ಸ್ವಲ್ಪ ದಿಂಬಾಗಿದ್ದಲ್ಲ, ಅದಕ್ಕೆ ಎಲ್ಲ ದಿಮ್ಮಕ್ಕ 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 ದಿಮ್ಮಕ್ಕ.
ಓ ಬೋರ್ಡ್
ಬೋರ್ಡ್ ತಿಮ್ಮಕ್ಕ, ಬೋರ್ಡ್ ತಿಮ್ಮಕ್ಕ.
ದಿಮಾಕ ದಿಮಾಕ ಈ ಪಾತ್ರೆಗಳು ತಾನೇ ಮಾಡ್ದಾಳೆ. ದಿಮಾಕ ಒಂದು ಒಂದು ನೂರು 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 ದಿಮಾಕು ದಿಮಾಕು.
ಅಲ್ಲಡು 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 ಯಾವುದೋ ಚಿತ್ರಗೀತೆ ಕಲ್ತ್ಕೊಂಡದೆ ಕಬ್ಬಾಳಮ್ಮ.
ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು ಹೇಳ್ತಾರೆ ನೋಡ. ಉಲ್ಟಾ ಪಲ್ಟಾನ.
ದಿಮಾಕ ದಿಮಾಕ.
ಹತ್ತು ರೂಪಾಯಿಗೆ ಒಂದು, ಹತ್ತು ರೂಪಾಯಿಗೆ ಒಂದು.
ಎಲ್ಲಿ ವೈದ್ಯರ
ಈ ಬೋರ್ಡಿ ಮಕ್ಕಳಿಗೆ
ದಿಮಾಕ ದುಮಾಕ ಅಂತ ಬರ್ತಾಳೆ.
ಯಾರು?
ಮಗಳು ಕೂಟ್ರಲ್ಲಿ ಬರ್ತಾಳೆ.
ಪಾಪ ಅಪರೂಪಕ್ಕೂ ಒಬ್ಬನೇ ಮಗ, ನನ್ನಂಗುಸಿ ಉದ್ದಾಗಿ ದೊಡ್ಡ ಗೂಳಿ ಬೆಳೆದ ಬೆಳೆದ್ಬಿಟ್ಟ. ಕೆಳಿಕೇನು ಅಂದರೆ ಚಳಿಕೇನು, ಕೆಂಪ ಅಂದ ಅಂದರೆ ಚಂಪ ಅನ್ನೋನು, ಇವನ್ನೆಲ್ಲ ಒಂಥರ ಇಂಗ್ಲೀಷು. ಚೆನ್ನಾಗಿರೋ ಪ್ಯಾಂಟ್ನೇ ಹರಿದಾಕ್ಬಿಟ್ಟು ಈಕ ಬರೋದು
ಹಾಂ, ಫ್ಯಾಷನ್ ಮಾಡ್ತೀವಿ.
ಪ್ಯಾಷನ್. ಯಾಕೋ ಇದೊಂಥರ ಪ್ಯಾಷನ್ನು.
ವಿಚಿತ್ರದ.
ದೊಡ್ಡ ಗೂಳಿ ಬೆಳೆದಂಗೆ ಬೆಳೆದ್ಬಿಟ್ಟ. ಯಾವಾಗ ಊರ ಮುಂದೆ ಕಾಲು ಹಿಡ್ಕೊಂಡೆ ಮಲಗಿರೋನಂತೆ. ತಾಯಿ, ನಿನ್ನ ಹೆಸರು ಗೊತ್ತಿಲ್ಲ ನನಗೆ. ಹ್ಞೂ ಏನವ
ಅವರು ಹಿಂದ್ಗಡೆ ಕುಂತಿರೋದು
ಪುಟ್ಟೆಂಟಮ್ಮ.
ಪುಟ್ಟೆಂಕಮ್ಮ.
ಪುಟ್ಟೆಂಕಟಮ್ಮ.
ಪುಟ್ಟೆಂಟಮ್ಮ ಪುಟ್ಟೆಂಟಮ್ಮ ಹಿರಿಯರು ಕಿರಿಯರು ಅನ್ನಂಗಿಲ್ಲ, ದೊಡ್ಡವರು ಚಿಕ್ಕವರು ಅನ್ನಂಗಿಲ್ಲ, ತಾಳ್ ಗುರುಗಳು ಮೇಷ್ಟ್ರು ಅನ್ನಂಗಿಲ್ಲ, ಯಾವಾಗಲೂ ಕಾಲ ನೀಡ್ಕೊಂಡೇ ಮಲಗಿರೋನು. ಯಾರ ಇಂಥವ್ರು, ಏಯ್ ಮುದ್ರ ಕಾಲ, ಏ ಹಿರಿಯರು ಕಿರಿಯರು ಭೇದ ಭಾವನೆ ಇಲ್ಲ ಬಿಡಿ ಮನೆ ಹೇಳ್ಬೇಕೆ. ಯೋ ಊರೊಟ್ಟೊಂದು ದೇವಸ್ಥಾನ ನಾನು ಹೆಂಗಾರ ನೀಡ್ಕೋತೀನಿ, ನೀನು ಯಾರು ಕೇಳಕ್ಕೆ? ನಾನು ಒಟ್ಟು ಊರೊಟ್ಟೊಂದು ದೇವಸ್ಥಾನ ಹೆಂಗಾರ ನೀಡ್ಕೋಬೇಕು ಕಾಲ. ಹಂಗೆ ಅಡ್ಡಾದಿದ್ದೇ ಬೆಳೆದ್ಬಿಟ್ಟಾಕಣ್ರಿ. ದೇವಸ್ಥಾನ ಯಾವಾಗಲೂ ಮನಗಿರೋನಲ್ಲ, ಹಿಂಗೆ ಹಸಿರುಗಾಲ, ಯಾವುದೋ ಒಂದು ಕೆಟ್ಟದ್ದು ಮುಟ್ಬಿಡ್ತೀವಿ ಇವನಿಗೆ. ಉರಿ ತಡೆಯೋಕ್ಕಾಗಲಿಲ್ಲ, ಬಡ್ಕೋತಾವನೆ. ಅಲ್ಲಿ ಯಾರೋ ಹೋಗಿ ಹೇಳಿದಂತೆ, ಬೊಡಿ ಮಗ ನಿನ್ನ ಮಗನಿಗೆ ಏನೋ ಕಡ್ಬಿಡ್ದೆ, ಓಡ್ಬ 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 ಅಂತ. ಅವ್ರು ಬಂದು ನೋಡ್ತಾಳೆ, ಯವ್ವೋ ಉರಿ ಕಣೆ ಉರಿ ಕಣೆ ಅಂತಿದ್ದ. ಆವಾಗ ನಮ್ಮ ಬಜ್ಜಣ್ಣಂತೆ ವೈದ್ಯರ ಹತ್ರ ಕರ್ಕೊಂಡು ಬೋಡ್ದಿ ಮಕ್ಕ ಓಡ್ ಬಂದರು. ನೋಡಿ ಸ್ವಾಮಿ, ನಮ್ಮ ಹುಡುಗನ ಕಾಲು ಏನೋ ಕ ಕ ಮುಟ್ಬಿಟ್ಟದೆ. ಬಜ್ಜಣ್ಣಂದರು, ಅವರೇನು ದುಡ್ಡು ಕಷ್ಟ ಹೋಗಕ್ಕಿಲ್ಲ, ಅವಾಗೆಲ್ಲ ಔಷಧಿ ಅಂದರೆ ಉಚಿತವಾಗಿ ಹಾಕೋರು. ನೋಡಮ್ಮ, ಇದೇನು ಆಗಲ್ಲ, ಯಾವುದೋ ಕೆಟ್ಟದ್ದು ಮುಟ್ಟದೆ, ನಾಳೆ ಎಷ್ಟೊತ್ತಿಗೂ ಇಳಿದೋಯ್ತದೆ, ನೀನೇನು ಚಿಂತೆ ಮಾಡಬೇಡ, ತಗೋ ಈ ಬೇರ.
ವೆಂಕಟರಮಣನ ಗುಡಿ.
ಲೇ ಈತಾಗ ನೋಡಿ ನೀನು, ಆಮೇಲೆ ಯಾಕೆ ಯಾಕೋ ತೀರಿಕ್ಬಿಟ್ಟಿಯ, ಈತಾಗ ತಿರ್ಕೋ, ಬೇರೆ ಕೊಡ್ತಾವ್ರೆ ಇನ್ನು ವೈದ್ಯರು.
ಇವರು ಎಲ್ಲಿಗೋ ಹಾಕು ಅನ್ನೋದು, ಅವನು ಎಲ್ಲೋ ಹೋಗಿ ಹಾಕೋದು.
ಹ್ಞೂ ಇದನ್ನ ಚೆನ್ನಾಗಿ ತೇದಿ, ಗೊತ್ತಾಯ್ತೇನೋ? ಹ್ಞೂ ಹೇಳಿ ವೈದ್ಯರೇ, ಚೆನ್ನಾಗಿ ತೇದ್ಬಿಟ್ಟು ಕಡಿದಿರೋ ಜಾಗ ಸಾವಿರ ಬಿಡು, ನಾಳೆ ಎಷ್ಟೊತ್ತಿಗೆ ಇಳಿದೋಯ್ತದೆ ಅಂತ ಭಜನವರು ಒಂದು ಬೇರು ಕೊಟ್ರಂತೆ. ಈ ಅಮ್ಮ ನೋಡಪ್ಪ, ವೈದ್ಯರು ಹೇಳೋರೆ ಹಂಗೆ ತೇ ಕಡಿದಿರೋ ಜಾಗ ಸಾವಿರಪ್ಪ ನೀನು. ಇವನು ಚೆನ್ನಾಗಿ ಗಂಧ ತೇದಂಗೆ ತೇದ್ಬಿಟ್ಟ. ಏನ ಆ ಬೇರ ತೇದ್ಬಿಟ್ಟದ್ದು ಈ ದೇವಸ್ಥಾನದ ಬೇಲಿ ಇತ್ತಲ್ಲ, ಬೇಲಿ ತಂದು ಎಲ್ಲ ನ್ಯಾಪ ಹಾಕ್ಬಿಟ್ಟ.
ಬೇರ್ನ ಓ
ಹಾವು ಕಡ್ದಿದ್ದು ಅದೇ ಜಾಗ ತಾನೆ.
ಅಲ್ಲೇ ಕಡ್ದಿದ್ದು.
ಬಜ್ಜಣ್ಣವ್ರು ಹೇಳಿದ್ರು ಇಷ್ಟೊತ್ತು ಕಾಲ ಇಳಿದೋಯ್ತದೆ ಅಂತ, ಇನ್ನೂ ಉರಿ ತಪ್ಪಿಲ್ಲ ಯವ್ವೋ.
ಎಲ್ಲಿ ತಪ್ತದೆ?
ಬಜ್ಜಣ್ಣವ್ರ ಬತ್ತು ನ್ಯಾಯ.
ಸರಿಯಾದ ಜಾಗಕ್ಕೆ ಹಾಕಿದ್ರೆ ತಾನೆ.
ಯೋ, ನಾನಂತ ಪರದ ಔಷಧಿ ಕೊಟ್ಟಿದ್ದೀನಿ, ಅದು ಇಳಿದೋಗ್ಬೇಕಾಯಿತು. ಸಾವಿರದೇನೋ ಔಷಧಿಯಾ? ಸಾವಿರದೇ ಎಲ್ಲಿ ಅದೇ ಕಡಿದಾಗಲಿ ಸಾವಿರ ಒಂದಿರಲ್ಲ, ಬೇಲಿನ ತಾನೇ ಕಡ್ದಿದ್ದು ನನಗೆ, ಅದಕ್ಕೆ ಬೇಲಿಗೆ ಸಾವಿರದೇ ಅಂದ. ದೊಡ್ಡ ಬಡಿ ಮಗನೇ, ನಿನ್ನ ನಿಮ್ಮವ್ವ ನೀನೇಂತ ಗಂಡು ಅಂತ ಎತ್ಪಡಿಕೊಂಡ್ಲು ಬಾ. ಅಲ್ಲ ಕಣಯ್ಯ, ಕಡ್ದಿರೋ ಜಾಗ ಆದರೆ ಕಾಲಿಗೆ ಸಾವಿರಕ್ಕೊಂದ್ರೆ ಹೋಗಿ ಬೇಲಿಗೆ ಸಾವಿರ ಇದೆಯಲ್ಲ, ಊರಿನಲ್ಲಿ ಕಮ್ಮಿ ಆಯ್ತದೆ. ಇಂಥ ಪೆಂಗಲ್ ಬಡ್ಡಿ ಮಗ. ಇನ್ನು ಎತ್ತೊಳಗೆ ಹೆಗಡೆ ಮುತ್ತು ಏನು ಬಿಸಾಕಕ್ಕಾಗತ್ತೆ? ಹೆಂಗೋ ಉಣ್ಕೊಂಡು ತಿನ್ಕೊಂಡು ಬೆಳ್ಕೊಂಡು ಇರಲಿ ಅಂದ್ಬಿಟ್ಟು ದೇವಸ್ಥಾನದಾಗ ಬಿಟ್ಟಿದ್ಲು. ಇವನು ದೇವಸ್ಥಾನದವು ಯಾವಾಗ ಐನೂರು ಅಳ್ಳೋರು ಮಾಡಿಕೊಂಡು
ಹೊಸದ ಸೀಸ
ನಮ್ಮ ಐನೂರು ಅಂತ ಕರ್ಕೊಂಡು ಅವ್ರುವೆ ಏನೋ ಹುಡುಗ ತಿನ್ಕೊಂಡು ಹೆಂಗೋ ಕಾಲ ಕಳೀಲಿ ಅಂತ ಇವ್ರಿಗೆ ಇಡ್ಗಟ್ಟೆ ಇಡ್ಗಟ್ಟೆ ಚರ್ಪ್ ಕೊಡೋರು.
ತಿನ್ಕೊಂಡು ಆಸೆ ಹ್ಞೂ
ಇವ್ನು ಚೆನ್ನಾಗಿ ತಿಂದ್ಬಿಟ್ಟು ಒಳ್ಳೆ ದೊಡ್ಡ ಗೂಳಿ ಬೆಳೆದಂಗೆ ಬೆಳೆದೇ ಬಿಟ್ಟ. ಈ ಹೊಸ್ದಾಗಿ ಮದುವೆ ಆದರು ಕಂಕ್ಳು ಬೆಳೆ
ಮೀಟರ್ ಲಂಗಿ.
ತೊಟ್ಕೊಂಡು ಮಡ್ಲಕ್ಕಿ ಕೊಡೋಕ್ಕೆ ಮನೆ ದೇವ್ರಿಗೆ ಬರ್ತಾರಲ್ಲ ಹೆಣ್ಣು ಗಂಡು ಎಲ್ಲ ಸಾಲು ಸಾಲಾಗಿ ಸಾಲು ಸಾಲಾಗಿ ಬರೋರಂತೆ.
ಹ್ಮ್
ಇವನು ನೋಡ್ದ, ಐನೂರೇ ಏನು ಯಾರು ಇವರಿಬ್ಬರು ಜೋಡಿ ಮೇಲೆ ಬರ್ತಾರಲ್ಲ, ಇವ್ರು ಯಾರು?
ಹ್ಮ್
ಏಯ್, ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಣು ಗಂಡು ಕಣೋ, ಅಷ್ಟು ಗೊತ್ತಾಗಲ್ವೇ? ನೋಡಿ, ಮದುವೆ ಅಂದ್ರೆ ಅವನು ವ್ಯಾ, ಮಧು ಅಂದ್ರೆ ಜೇನು, ಆಮೇಲೆ ಹೊಸಿ ವ್ಯಾ.
ವ್ಯಾ
ಹೆಸ್ರು ಹೆಂಗಿಟ್ಟವ್ರಿ ಅದಕ್ಕೆ? ಮಧು
ವ್ಯಾ.
ವ್ಯಾ.
ವ್ಯಾ. ಹೊಸ್ದಾಗಿ ಮದುವೆ ಆದಾಗ ಯಾರನ್ನಾರ ಕೇಳಿ, ಏನು ಸ್ವಾಮಿ ನಿಮಗೂ ಮದುವೆ ಅಂತಿದ್ರೆ ಬನ್ನಿ ದೊಡ್ಡಲ್ಲ ಸರ್ಕೊಂಡು ಮಾಡ್ತಾರೆ ಅಂತಾರೆ. ಅದೇ ಸ್ವಲ್ಪ ದಿನ ಆದಮೇಲೆ ಕೇಳಿ, ಎದ್ದು ಬಾರಲ್ಲಿ ಯಾರಿಗಾಲ ಪಂಚೆ ಸುತ್ತಕೊಂಡು ಆಸಂಡಿ ಗಾಳಿ ಬರುವಾಗ ಹಿಂದಿಂದಲೇ ಒಂದು ಐದಾರು ಆಗಿರ್ಬೇಕಷ್ಟೊತ್ತಿಗೆ, ಮಾವ ಹೆಂಗೋ ಪರವಾಗಿಲ್ವೇನೋ, ಯಾ ಬಾ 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 ಬಾರೋ, ಯಾ ನನ್ನ ಮಗನು ಬೇಕಾಯ್ತು ಸಂಸಾರ, ನಮ್ಮ ಅಪ್ಪಗೆ ನಾನು ಮಾತು ಕೇಳಿಲ್ಲ ಕಟ್ಬಿಟ್ಟ.
ದೊಡ್ಡವರೆಲ್ಲ ಸೇರಿ ಹೋಗಪ್ಪ.
ಅಷ್ಟೊತ್ತಿಗೆ ಹಂಗೆ ಆಗಿರ್ತದೆ ಅವನಿಗೆ. ಅದಕ್ಕೆ ಮಧು ವ್ಯಾ, ನಾನು ಹಂಗೆ ಆಗಬೇಕು ಅಂದ.
ಓ, ಇವನು ಇವನು ನಾನು.
ಹ್ಞೂ ಹೋಗಿ ನಿಮ್ಮ ಅಮ್ಮನ ಕೇಳುವ ಮದುವೆ ಮಾಡಿ ನನಗೆ ಅಂತ. ಏ ನನಗೆ ನಾಚಿಕೆ ಆಯ್ತದೆ ಐನೂರೇ, ನೀವು ಹೇಳಿ. ಈ ಐನೂರು ಧನುರ್ಮಾಸದ ಕಾಲ ತಲೆಗೆ ಅಕ್ಕಿ ಗಿಕ್ಕಿ ಇಸ್ಕೊಂಬರ್ಬೇಕು ಗೊತ್ತಿರಲ್ಲ. ತಾಯೇ ಯಾಕೋ
ಎಲ್ಲಿ
ನಿನ್ನ ಮಕ್ಕಷ್ಟು ಬೆಂಕಿ ಹಾಕ್ತೆ ಅಲ್ಲ, ಮಗನ್ನ ಶುದ್ಧ ಬೆಳೆಸಿದ್ದೀಯಾ, ಅಲ್ಲೆಲ್ಲರೂ ನೋಡಿ ಅಂತಂದು ಗಂಟೆ ಹಾಕ ಅನ್ನೋದ್ಬಿಟ್ಟು ಮನೆ ಬೆಳ್ಕೋತದೆ, ದೀಪ ಹಚ್ಕೊಂಡು ಹೋಯ್ತದೆ ಅನ್ನೋದ್ಬಿಟ್ಟು ನೀನು ಹೋಗಿ ಹೋಗಿ ಮಂಗನಾಗ ಹೋಗಿ ಕೂತಿದ್ಯಲ್ಲ ಮೂಲೆ ಒಳಗೆ.
ಯಾಕೆ ಹೋಗು ಅಂದ್ರೆ ಹಂಗೆ
ಆ ಇದು ನಿನಗೆ ಸರೋಯ್ತೆ? ಅಯ್ಯೋ ಐನೂರೇ ಹಾಕಕ್ಕೆ ಉಪ್ಪಿಲ್ಲ, ನಿಲ್ಲಕ್ಕೆ ನೆಲಿಲ್ಲ, ಕುಂತ್ಕೊಳಕ್ಕೆ ಸೂರಿಲ್ಲ, ನಮ್ಗೆ ಯಾರು ಏನು ಕೊಡ್ತಾರೆ ನೋಡಮ್ಮ. ಕಂತಕ್ಕೆ ತಕ್ಕಂತೆ ಬಂತೆ ಭಗವಂತ ಎಲ್ಲರೂ ಸೃಷ್ಟಿ ಮಾಡೇ ಇರ್ತಾನೆ. ಶ್ರೀಮಂತರ ಮಕ್ಕಳು ಮದುವೆ ಎಲ್ಲ ಮದುವೆ ಆಯ್ತವೆ, ಹೆಣ್ಮಕ್ಳು ಬಡವ್ರ ಮನೆ ಹೆಣ್ಮಕ್ಳು ಹಂಗೆ ನಿಂತೋಯ್ತವ.
ಹ್ಮ್ ಇರ್ತವೆ ಎಲ್ಲ.
ಅವಕ್ಕೂ ಒಂದು ದೇವ್ರ ದಾರಿ ತೋರಿಸ್ತಾನೆ. ಹಂಗಾರೆ ಐನೂರೇ ನೀವೇ ನೋಡ್ಬಿಡಿ.
ನಾನು ನಮ್ಮ
ತಂದಲ್ಲಪ್ಪ ನನ್ನ ಕೂತ್ಕೆಗೆಯ ಐನೂರು ಆ ಕಡೆ ಈ ಕಡೆ ಹೋಗ್ತಿದ್ರಲ್ಲ.
ನಾನು ನಮ್ಮ ಅವನಿಗೆ
ಈ ಪಕ್ಕದೂರಲ್ಲಿ ಶೆಟ್ಟಿಗೆರೆ ದೊಡ್ಡಿ ಅಂತ ಒಂದು ದೊಡ್ಡಿಲಿ ಒಂದು ಹೆಣ್ಣು ನೋಡ್ಬಿಟ್ರು. ನೋಡಿದ್ದು ಮದುವೆನೂ ಆಗೋಯ್ತು. ಉಪಾಸ್ತಬ್ಧನು ಉಂಡ. ಯಾರು? ಗಾಂಡು ಅಲ್ಲ,
ಡ್ಯಾಂಡ್ಗ
ಗಂಡು ಗಂಡು.
ಅವ ಗಂಡೇನೋ ಗಾಂಡು ಅಂದ್ರೆ ಹೊಡ್ಬಿಡ್ತಾರೆ.
ಡ್ಯಾಂಡ್
ಶ್ರಾವಣರು ತಿಂದ. ನೀವು ಮಾಡ್ತೀರಲ್ಲ ಶ್ರಾವಣದಲ್ಲಿ, ಶ್ರಾವಣ ಆದ್ಮೇಲೆ ಅದು ಬರೋದು ಹಬ್ಬ,
ಹ್ಞೂ.
ಹಾಂ ಹಾಂ, ಗೌರಿ ಹಬ್ಬ.
ಗೌರಿ ಹಬ್ಬಕ್ಕೆ ಬಂದ
ಹಾಂ,
ಅತ್ತೆ ಮನೆಗೆ.
ಅತ್ತೆ ಮನೆಗೆ.
ಅದೇ.
ಹ್ಮ್
ಕಡುಬು ಕಡುಬು.
ಕಡುಬು ಕಡುಬು
ಹಾಂ, ಕಡುಬು ಕಡುಬು.
ನಿಮ್ಮ ಕಡೆ ಮಾಡ್ತೀರಾ?
ಹಾಂ, ನಾವು.
ಅವಾಗೆಲ್ಲ ಕಡುಬಂದೇ ಒಂದು ಹಬ್ಬ, ದೊಡ್ಡ ಹಬ್ಬ,
ಕಡುಬು ಅಂದರೆ ದೊಡ್ಡ ಹಬ್ಬ ಅವಾಗ.
ದೊಡ್ಡ ಹಬ್ಬ.
ಹೆಣ್ಮಕ್ಳು ಕಾಯಿ ಕಡುಬು ಹಬ್ಬ.
ಇವನಿಗೇನಾಗಿತ್ತು ಗೊತ್ತಾ? ಈ ಕೈಲೇನೋ ಒಂಥರ ಬರುಣ್ಣಂಗೆದ್ದಿತ್ತು. ಸುಮ್ಮನಿರಲಿಲ್ಲ, ಕೆದ್ರ ಕೆರೆದ್ಬಿಟ್ಟ.
ಕೂತ್ಕೊಂಡಿದ್ದ ಎಣ್ಣೆ ಇದಾವೆ ನೋಡಿ ಗುರುಗಳು.
ಯಾವಾಗ ಕೆರೆದ್ಬಿಟ್ನೋ ಕೈ ಬುಡ್ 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 ಊದ್ಕೊಬಿಡ್ತು.
ಆಹಾ, ಕಡುಬು ಬಂದಂಗೆ ಬರ್ತಾ ಅಲ್ಲಿಂದ.
ಕಡುಬು ತಂದ್ಬಿಡ್ತಾರೆ.
ನೀವು ಅನ್ಕೊಂಡ್ ಕಥೆಯಲ್ಲ ಇದು. ಯಾವಾಗ ಕೈ ಊದ್ಕೊತ್ತೋ ಅಪ್ಪ ಕರ್ಕೊಂಡು ಹೋಗಿ ಆಪರೇಷನ್ ಮಾಡಿಸ್ಬಿಟ್ಟು ಪ್ಲಾಸ್ಟಿಕ್ ಕೈ ಹಾಕ ಬಂದಿದ್ದ ಅವನಿಗೆ.
ಪ್ಲಾಸ್ಟಿಕ್.
ಅದು ಹಿಂಗೂ ಅನ್ನಂಗಿಲ್ಲ, ಹಿಂಗೂ ಅನ್ನಂಗಿಲ್ಲ, ಸುಮ್ಮನೆ ಯಾವಾಗ ನೀನು ಯಾತಾಕಿರ್ಬೇಕಷ್ಟೇ.
ನೆಟ್ಟಿಗೆ ಇರಬೇಕು,
ಮಣಸಂದಿಲ್ಲ ಅದಕ್ಕೆ ಕಣವ. ಮಣಸಂದಿದ್ರೆ ಎಕ್ಸ್ಪ್ರೆಸ್ ಹೋದ ಹೊಂಟೈತದೆ. ಯಾರ ಅಡ್ಗೋಳ ಅಪರೂಪ ಸ್ನೇಹಿತರು ಸಿಕ್ಬಿಟ್ಟು ನಮಸ್ಕಾರ ಕಣ ಅಂದ್ರೆ ಸಾಕು, ನಮಸ್ಕಾರ ಕಣ ನಾವು
ಮಡ್ಚಂಗೆ ಇಲ್ಲ.
ಮಡ್ಚಂಗಿಲ್ಲ.
ಅಷ್ಟಂಗೆ ಇಲ್ಲ.
ಈ ಹೆಣ್ಣು ಯಾವ ಪ್ಯಾರೆಂಟ್ ಲವ್ಲಿ ತಿಕ್ಕಿದ್ಲೋ, ಯಾವ ಪಾನ್ಸ್ ಪೌಡ್ರ್ ತಿಕ್ಕಿದ್ಲೋ, ಇವಳು ಆಪರೇಷನ್ ಮಾಡಿ ಮೂಗು ತೆಗೆದುಬಿಟ್ಟಿದ್ರು, ಪ್ಲಾಸ್ಟಿಕ್ ಮೂಗು ಹಾಕಿದ್ರು. ಎಂಟಿಗೆ ಈಗ ಹಿಂಗಾಗಲಿ ಅಂತ ಅವನಿಗೂ ಗೊತ್ತಿಲ್ಲ, ಗಂಡನಿಗೆ ಹಿಂಗಾಗಲಿ ಬದುಕು ಅಂತ ಇವಳಿಗೂ ಗೊತ್ತಿಲ್ಲ.
ಸರಿಯಾಗಿ ಸೇರಿಸ್ಬಿಟ್ಟವ್ರು ಯಾರು ಬುದ್ಧ.
ಮದುವೆ ಮಾತ್ರ ಮುಗಿದೋಗದೆ ಆರೆ ಉಪವಾಸ ತಪ್ಪದಲ್ಲೂ ಉಂಡು ಶ್ರಾವಣದಲ್ಲೂ ತಿಂದು ಗೌರಿ ಹಬ್ಬಕ್ಕೆ ಬಂದವ್ರೆ. ಏನು ಊರ ಮುಂದೆ ಮೈಕ್ ಹಾಕವ್ರೆ, ಗಣಪತಿ ಪೂಜೆ ಅವರೇ, ಗೌರಮ್ಮನ ಬೇರೆ ಪಕ್ಕದಲ್ಲಿ ಮಾಡ್ಕವ್ರೆ. ಬಂದ ತಕ್ಷಣ ಹೆಣ್ಣೂರು ಹೇಳ್ದಂತೆ, ಮಗಪ್ಪ ಗೌರಿ ಪೂಜೆ ಮಾಡಿಸ್ಕೊ ಬನ್ನಿ, ನಮ್ಮ ಹುಡುಗಿನೂ ನೀನು ಹೋಗಿ. ಅವ್ರ ಹುಡುಗಿನೂ ಕರ್ಕೊಂಡು ಇವನು ಅಂದರೆ
ಪೂಜೆ ಮಾಡಿಸ್ಕೊಂಬರಕ್ಕೆ ಹೋದ.
ಪೂಜೆನೂ ಮಾಡಿಸ್ತಾ ಕಡಲೆ ತಿಂದ ಮನೆಗೆ ಬಂದ. ಅವತ್ತೇ ಅವ್ರಿಗೆ ಶಾಸ್ತ್ರ ಮುಗಿಸ್ಬೇಕು.
ಹ್ಞೂ.
ಹಾಸಿಗೆ ತಂದವ್ರೆ, ಜಮಖಾನ ತಂದವ್ರೆ, ಸೀರಿಯಲ್ ಸೆಟ್ ಬಿಟ್ಟವ್ರೆ, ಹಣ್ಣು ಹಂಪ್ಲು ಎಲ್ಲ ಮಡಗವ್ರೆ. ಅವ್ರೇನಮ್ಮ ಮನೆ ಅಂಬ್ಲಿ ಗಂಜಿ ಬಿಟ್ಟರು, ಊಟ ಆಯಿತು, ಹೋಗಪ್ಪ ಆ ಕಡೆ ಮನೆ ಕುಳಿ ಅಂತ ಕೈ ತೋರಿಸಿದ್ರು. ಇವನು ಬಂದ, ಇದು ಹಿಂಗೆ ಏನಾರ ನಮ್ಮ ಹೆಂಗಸರು ಬಂದು
ಹಿಡ್ಕೊಂಬಿಟ್ರೆ ಏನು?
ಹಿಡ್ಕೊಂಬಿಟ್ರೆ ಗತಿ ಏನು? ಹಾಂ, ಅದಕ್ಕೆ ನಾನೇ ಬುದ್ಧಿವಂತ, ಅವಳೇ ಬಂದು ಮಾತಾಡ್ಸಗಂಟ ನಾನು ಮಾತಾಡಲ್ಲ ಅಂತ ಕೈ ಹಿಂಗೆ ಹಾಕೊಂಡು ತಕ್ರಿಕೊಂಬಿಟ್ಟ. ಯಾಕೆ? ಪಶ್ಚಿಮ ಕಡೆಗೆ ಅವಳೇ ಬಂದು ಮಾತಾಡ್ಸ್ಲಿ ಅಂತ. ಇವು ಒಳಗೆ ಹೆಣ್ಣಿಗೆ ಅಲಂಕಾರ ಮಾಡ್ತಾವ್ರೆ, ಕಳ್ಸ್ಕೊಡ್ಬೇಕಲ್ಲಪ್ಪ. ಸೀರೆ ಉಡ್ಸೋರಲ್ಲ, ಕುಪ್ಸ ತೋರಿಸೋರಲ್ಲ, ಇದ್ವದ್ದು ಒಡವೆ ಎಲ್ಲ ಮೈ ಮೇಲೆ ಏರೋರಲ್ಲ, ಅವಳು ಬರೋಲ್ಲ, ಇವ್ರು ಬಿಡೋಲ್ಲ. ಹಿಂದೆಗಡೆ ಇಂಥ ಜಮ್ದಿರು ನೂಕಕ್ಕೆ ಬೇರೆ. ಏ ನಡೀತಾ ಇನ್ನು ಸುಮ್ಮನೆ ಸುಮ್ಕೆರೆ ಬಾಯ್ ಹೊಡ್ತೀನೋ ಕಿವಿಲೆ, ಅದೆಷ್ಟು ಗಲಾಟೆ ಬೇಡ ನೀನು. ದೇವರನ್ನೇ ನಮ್ಮ ವಯಸ್ಸಿನಲ್ಲಿ ನಾವು ಹಿಂಗೆಲ್ಲ ಆಗಿಲ್ಲ ಕಂಡೆ ತಾಯಿ, ಸುಮ್ಮನೆ ನಡೀಲೆ ಹೋಗಮ್ಮ. ಕೊಟ್ರು ನೋಡು, ತಳ್ಬಿಟ್ಟು ಬಾಕ್ಲು ಹಾಕ್ಬಿಟ್ರು. ಇವ್ನು ನೋಡ್ರಿ ಹಿಂಗೆ ನಿಂತವನೆ, ಪಶ್ಚಿಮಕ್ಕೆ ಮಕ್ಕ ಹಾಕ್ಬಿಟ್ಟವ್ ನೀನು. ಇವಳು ದಡ್ಕನ ಬಾಕ್ಲು ಹಾಕಿದ್ರಲ್ಲ, ಇವಳು ನೋಡಿದ್ಲು. ಯಾರು? ಮೂಗಿಲ್ದ ತಿಬ್ಬದೇವಿ. ಯಾಕೆ ನಮ್ಮ ಮನೆಯವನತ್ತ ತಿರ್ಕೊಂಡು ನಿಂತವನಲ್ಲ. ಇವಳಿಗೆ ಅನುಮಾನ, ಇದು ಊರೊಳ್ಳೇದಲ್ಲ. ಯಾವ್ರಿದು? ಯಾವ ಸ್ವಾಮಿದು?
ತಿರುಳು ಸೊಳ್ಳೆ, ತಿರುಳು ಸೊಳ್ಳೆ.
ತಿಗಡ್ ರೊಸಳ್ಳಿ.
ತಿಗಳು ರಸಳ್ಳಿ.
ವಿಪರೀತ ಚಾಡ್ಕೊಟ್ರು ಅವ್ರಂತಿಲ್ಲಿ. ಯಾರೋ ನಮ್ಮ ಯಜಮಾನನಿಗೆ ಚಾಡಿ ಚುಚ್ಚವ್ರೆ, ಏನಂತ? ನಿನ್ನ ಹೆಂಡ್ರಿಗೆ
ಹೋಗಿಲ್ಲ ಅಂತ.
ಇಲ್ಲ ಅಂತ. ಅದಕ್ಕೆ ಮುನಿಸ್ಕೊಂಡು ಆ ಕಡೆಗೆ ನಿಂತವನೇ ಅಂತ ಇವಳು ತಿಳ್ಕೊಂಡ್ಲು. ಅವ್ನು ನಿಂತಿರೋ ರೀತಿನೇ ಬೇರೆ, ಅವನು ತನ್ನುಳು ಕುಂತ್ಕೊಳತ್ತ ಅವ್ನು ನಿಂತವನೆ. ಇವಳು ನಾನು ಮೂಗಿಲ್ಲ ಅಂತ ತಿಳ್ಕೊಂಡು ಹತ್ತಾಗ ನಿಂತವನೇ. ಆಮೇಲೆ ಬರ್ದ ಆಚೆ ಕೂತ್ಕೊಂಡು ಹತ್ತಿರೋದು ಬೇಕಾದ್ರೆ ಮಾತಾಡ್ಸೋದು ಸಾಕಂತ ನಿಂತಿದ್ದೆ ಹೋಗಿ, ನನಗೇನಾಗಬೇಕಾಗತ್ತೆ ಅಂತ ಇವಳು ತಲೆ ಮೇಲೆ ಸರ್ಗ ಹಾಕೊಂಡು ಇವಳು ಏನು ಮಾಡ್ಬಿಟ್ಟು ಈ ಕಡೆ ನಿಂತ್ಕೊಂಡ್ಬಿಟ್ಲು. ಪೂರ್ವಕ್ಕೆ ಗಂಡನ ಮಕ ಅತ್ಲಾಗೆ, ಹೆಂಡ್ರ ಮಕ.
ಪಶ್ಚಿಮಕ್ಕೆ ಇತ್ಲಾಗಿ ಪೂರ್ವಕ್ಕೆ.
ಇನ್ನು ಗೌರಿ ಹಬ್ಬ
ಅಲ್ಲೇ
ಯಾರ ಕಡೆ ಕೊಟ್ಟಾಯ್ತು.
ಸೊರೋತ್ತಾಗದೆ ಇಬ್ರು ಮಾತಾಡೇ ಇಲ್ಲ ಬಜಪರೆ. ಇನ್ನೇನು ಕೊಕ್ಕೋ ಅಂತ ಕೋಳ್ ಕೂಗ್ಬೇಕು.
ಅವಾಗ ಮಾತಾಡ್ರು.
ಈ ಗಾಂಡು ಹಸಿ ಅಲ್ಲ ಅಲ್ಲ ಗಂಡೇನೋ ಹ್ಞೂ
ಗಂಡು ಗಂಡು.
ಗಂಡು ಗಂಡು.
ಇವನು ಸಿ ತೀಟೆ ಮುಂಡಿದು ಸುಮ್ಮನೆ ನಿಂತಿದ್ದವು, ನಿಂತ್ಕೊಳಕ್ಕಿಲ್ಲ. ನಿಂತಿದ್ದ ತಾನೆ ಬೆರ್ತ್ಕೊಂಡು ಹಂಗೆ ನಿಂತ್ಕೋಬೇಕು ತಾನೆ. ಇವ್ಯಾಕೋ ಮಾತಾಡ್ಸಂಗೆ ಕಾಣಲ್ಲ. ಹಿಂಗೆ ಹಾಕಿದ್ನಲ್ಲ ಕೈಯ ತೆಗ್ದ, ನಾನೇ ಮಾತಾಡ್ತೀನಿ ಅಂತ. ಸುಂದರಾಂಗಿಯೇ ಪ್ರೇಮದಿಂದಲಿ ಬಾರಲೆ ನೀ ಬೇಗನೆ, ಚಂದದಿಂದ ನಿನ್ನ ನಾನು ಕರೆಯುವೆನು ಬಾರೆಲೆ. ಇದು ಡಾಕ್ಟ್ರ್ ಆಗ ಇದು ಪ್ಲಾಸ್ಟಿಕ್ ಕೈಯಲ್ವಾ ಬಾರೆಲೆ ಅಂತ ಯಾವ ಮೂಗಂತ ತಗೊಂಡೋದ್ನೋ ಡಾಕ್ಟ್ರ್ ಹಾಕಿದ್ದು ಸಿಂಗನ ಮೂಗು ಟಣ್ಣಾರು ಹೊಂಟೋಯ್ತು.
ಮೂಗೆ
ಮ್ಯಾಲ ಕಾರ್ ಕೆಳಗೆ ಬೀಳ್ತಲ್ಲ ಮೂಗು. ನೋಡ್ತಾವ ಇವನು, ನಮ್ಮಪ್ಪ ಈ ಮೂಗಿಲ್ ಮೂಗು ತಿಬ್ಬಾದೇವಿ ನನ್ನ ಕತ್ತು ಕಟ್ಟಿಬಿಟ್ಟು ಸಾಯೋ ಗಂಟ ಎಳ್ಕೊಂಡು ತಿರುಗುವಂತ ಮಾಡಿಬಿಟ್ಟ, ವರಮಾನ ದುಡ್ಡೆಲ್ಲ ಈಸ್ಕೊಂಡೆಲ್ಲೋ ಇಗ್ಬಿಟ್ಟಂತೆ. ನಾ ನಾನು ಇವಳು ನನಗಳಿಗೆ ಕರ್ಕೊಂಡು ನಾನು ಜೊತೆಲಿ ಹೋಗಲ್ಲ, ನಾನು ಆಟ ಹೊಡೆಯೋದು ಸರಿ ಊರ ಕಡೆಗೆ ಅಂತ ಅಂದ್ಬಿಟ್ಟು ಒಂದು ಕೈ ಕಥ ತೆಗ್ದ, ಒಂದು ಕೈ ಮಾತ್ರ ಹಿಂಗೆ ನಿಗತ್ಕೊಂಡದೆ. ಇವಳು ನೋಡಿದ್ಲು, ಓ ಉಂಡದ್ದು ಆಯಿತು, ತಿಂದದ್ದು ಆಯಿತು, ಹೊರ ಹೋಗಿ ಹಾಕಿದ್ದು ಆಯಿತು, ನಮ್ಮಪ್ಪ ಸಾಲ ಮಾಡೋದು ಆಯಿತು, ಸಾಲಗಾರ ಮಗ ಆದ್ದು ಆಯಿತು.
ಪೆಟ್ಟು ಹೊಡೋದು ಶುರು.
ಇವನು ವಾಟ ಕಿತ್ಬಿಟ್ರೆ ಇನ್ನೊಬ್ಬನ ಕರ್ಕೊಂಬಂದು ನನಗೇನು ಕೂಡಿಕೆ ಮಾಡ್ತಾನ? ನಾನು ಗಣ್ಣೋ ನಾನು ಬಣ್ಣೋ, ನಾನು ಇವನ್ನ ಹೇಳ್ಕೊಂಬರೋದು ಸರಿ. ಇವಳು ತಲೆ ಮೇಲೆ ಹಾಕಿ ಸರ್ಗ ತೆಗೆದ್ಬಿಟ್ಲು, ಕಟ್ಟೋದು ನನ್ನಂಗೆ ಅವಳು ಸೊಂಟಕ್ಕೆ ಹಿಂಗೆ ಏನ
ಸೆರಗ.
ಸರ್ಗಯವ್ವ.
ಸರಿ ಸರಿ.
ಇವಳು ಶುರು ಮಾಡಿಕೊಂಡ್ಲು, ಮೂಗ್ ಬೇರೆ ಕೆಳಗೆ ಬಿದ್ದೋಗದೆ, ಸ್ತುತಿ ಸಿಗ್ತಾ ಇಲ್ಲ, ಹಿಡ್ಕೊಳ್ಳಿ ಕರೆಕ್ಟಾಗೆ. ಶೂನ್ಯ ಬಂಡಿಯುವೆಯು ಬಾಯೋಗಿ ಬೇಗನೆ. ಇವನಿಗೆ ನಿಂತಿದ್ನಲ್ಲ, ಬಾಯೋಗಿ ಬೇಗನೆ ಅಂತ ಹಿಡ್ಕೊಂಡು ಎಳೆದ್ಲು ಕೈಯ. ಯಾವಾಗ ಎಳೆದೋ ಏನು ಕುರುಕ್ಷೇತ್ರದಲ್ಲಿ ಭೀಮ ಗದೆ ಹಿಡ್ಕೊಂಡಂಗೆ ಹಿಡ್ಕೊಂಡು ನಿಂತವಳೆ ಆ ಪ್ಲಾಸ್ಟಿಕ್ ಕೈಯ. ಏನೋ ಮುರುವ, ನನಗೆ ಇಷ್ಟುದ್ದ ಮೂಗಿಲ್ದೆ ಇದ್ದದಕ್ಕೆ ನನ್ನ ಬಿಟ್ಬಿಟ್ಟು ನೀನು ಆಟ ಆಡ್ದೆ, ನಿನಗೆ ಮೇನ್ ಸುದ್ದಿ ಆಗ್ಬಿಡದಲ್ಲೋ. ಓಡ್ ಬಂದದ್ದು ಎಂಡ್ರ ಕಾಲ ಹಿಡ್ಕೊಂಡ್ಬಿಟ್ಟಂತೆ, ನೀನು ದಮಯ ಕಣೆ, ನನ್ನ ಕೈ ಸುದ್ದಿಗೆ ಮಾತ್ರ ಬರಬೇಡ. ಅವಳೊಂದು ಮತ್ತೆ ನನ್ನ ಮೂಗು ನನ್ನ ನನ್ನ ಜನ್ಮ ಇರೋವರೆಗೂ ನಿನ್ನ ನಿನ್ನ ಮೂಗು ಸುದ್ದಿಗೆ ಬಂದ್ರೆ ಕೇಳು.
ಶುರು ಮಾಡಿದ್ದೆಲ್ಲ ಸಾಕು.
ನನ್ನ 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 ಜನ್ಮ ಇರೋವರೆಗೂ ನಿನ್ನ ಮೂಗು ಸುದ್ದಿಗೆ ಬರಲ್ಲ. ಹಾಕೊಂಡೆ ಹಂಗೆ ಯಾವ ನಿನ್ನ ಮೂಗು ಯಾರಿಗೆ ಬೇಕು? ಎಲ್ಲಿ ಬೀಳ್ತು ನೋಡ್ರಿ, ಎಲ್ಲೋ ಜಾರ್ಸ್ ಎಳ್ದ್ನಲ್ಲ ಆ ಕಡೆಗೆ ಬಿದ್ದಿರಬೇಕು. ಇಲ್ಲಿ ಜನದ ಕಡೆ ಈ ಕಡೆ ಬಿದ್ದಿಲ್ಲ, ನಿಮ್ಮ ಕಡೆನೇ ಬಿದ್ದಿರೋದು. ಯಾವ ನಾನು ಫೋನ್ ಮಾಡ್ತೀನಿ, ಏನಾರು ಅಕಸ್ಮಾತ್ ನಾನು ಅಂಟ್ಬಿಟ್ರೆ ಊರಿಗೆ
ದಯವಿಟ್ಟು ತಂದು ಕೊಟ್ಬಿಡಿ.
ನ ನಮ್ಮ ಹೆಣ್ಣು ಮೂಗು ನಮಗೆ ಕೊಟ್ಬಿಡಿ, ಸುಮ್ಮನೆ ಆಮೇಲೆ ದೂರ ಮಾಡಿಬಿಡಿ.
ಹಾಂ ಹಾಂ.
ನೋಡಿ.